ಹಲೋ, ನಮಸ್ತೆ ಎಲ್ರಿಗೂ. ಈಗ ಈ ವೆದರ್ ಚೇಂಜ್ ಆಗಿರೋದ್ರಿಂದ ಸಾಮಾನ್ಯವಾಗಿ ಎಲ್ರಿಗೂ ಅಷ್ಟೇ ಕೋಲ್ಡ್ ಇರ್ಬೋದು ಅಥವಾ ಶೀತ ಆಗೋದು, ಗಂಟ್ಲು ಕೆರೆತ, ಗಂಟ್ಲು ನೋವು ಅಥವಾ ನೋಸ್ ಬ್ಲಾಕ್, ಮೂಗ್ ಬ್ಲಾಕ್ ಈ ಥರ ಆಗ್ತಾ ಇರುತ್ತೆ. ಸಾಮಾನ್ಯವಾಗಿರುವಂಥ ಈ ಶೀತ, ಕಫ, ನೆಗಡಿ, ಕೆಮ್ಮಿರುತ್ತಲ್ವ, ಇದನ್ನ ಸಿಂಪಲಾಗಿ ನಾವು ಮನೆಮದ್ದನ್ನೇ ಮಾಡೋ ಮುಖಾಂತರ ಕಮ್ಮಿ ಮಾಡ್ಕೋಬೋದು. ಒಂಚೂರು ಶೀತ ಆದ ಕೂಡಲೇ ನಾವು ಹೋಗಿ ಹೊರಗಡೆ ಅಲೋಪತಿ ಮೆಡಿಸಿನ್ ತಗೊಳ್ಳೋದು ಅಥವಾ ಯಾವುದೋ ಒಂದು ಟ್ಯಾಬ್ಲೆಟ್ಸ್ ತಗೊಳ್ಳೋದು ದೇಹಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ನಾವು ಜಾಸ್ತಿ ಅಲೋಪತಿ ಅಥವಾ ಇಂಗ್ಲೀಷ್ ಟ್ಯಾಬ್ಲೆಟ್ ತಗೊಂಡಷ್ಟು ನಮ್ಮ ಆರೋಗ್ಯ ಕಮ್ಮಿ ಆಗುತ್ತಾ ಹೋಗುತ್ತೆ. ಒಂದು ಟೈಮ್ಗೆ ಅಂದ್ರೆ ಟ್ಯಾಬ್ಲೆಟ್ ತಗೊಂಡ ತಕ್ಷಣ ನಿಮಗೆ ಓಕೆ, ನಾವು ಹುಷಾರಾಗಿದ್ದೀವಿ, ಚೆನ್ನಾಗಿದ್ದೀವಿ ಅಂತ ಅನಿಸುತ್ತೆ. ಬಟ್ ಅದು ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತಂದರೆ ನಮ್ಮ ದೇಹದ ಇಮ್ಯುನಿಟಿ ಪವರನ್ನು ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಕಮ್ಮಿ ಮಾಡುತ್ತಾ ಹೋಗುತ್ತೆ. ಇದ್ರ ಬದಲಾಗಿ ಸಾಮಾನ್ಯವಾಗಿ ಈ ಮಳೆ ಟೈಮಲ್ಲಿ ಕಾಡುವಂಥ ಶೀತ ಅಥವಾ ಈ ವೆದರ್ ಚೇಂಜ್ ಆಗಿ ಈ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ವೈರಸ್ ಇನ್ಫೆಕ್ಷನ್ಗಳಿಂದ ಆಗುವಂಥ ಸಾಮಾನ್ಯ ಕೋಲ್ಡ್ ಇರುತ್ತಲ್ವ, ಅಥವಾ ನೆಗಡಿ, ಗಂಟ್ಲು ಚೇಂಜ್ ಆಗೋದು, ಕೆಮ್ಮು, ಕಫ, ಇದನ್ನೆಲ್ಲ ಸಿಂಪಲ್ ಆಗಿರುವಂಥ ಮನೆಮದ್ರ ಮೂಲಕ ಆರಾಮ್ಸೆ ಕಮ್ಮಿ ಮಾಡ್ಕೋಬೋದು. ಒಂದು ಅದ್ಭುತವಾಗಿರುವಂತಹ ಜ್ಯೂಸ್ ಅಥವಾ ಟೀ ಇದರ ರೆಸಿಪಿನ ಹೇಳ್ತಾ ಇದ್ದೇನೆ. ಇದು ಏನು ಅಂತಂದರೆ ನನ್ನ ತುಂಬ ಫೇವ್ರೇಟ್ ಇದು. ಸ್ವಲ್ಪ ಶೀತ ಆಯಿತು, ಗಂಟ್ಲು ಚೇಂಜ್ ಆಯಿತು ಅಥವಾ ಏನಾದರೂ ನೆಗಡಿ ಆಯಿತು ಅಂತಂದರೆ ನಾನು ಇದನ್ನೇ ಮಾಡುವಂಥದ್ದು. ನನಗೆ ತುಂಬ ರಿಲೀಫ್ ಸಿಗುತ್ತೆ. ನಾನು ತುಂಬ ಜನರಿಗೆ ಇದನ್ನ ಹೇಳಿದ್ದೇನೆ ಕೂಡ. ಇದು ಅಂದರೆ ತುಂಬ ವರ್ಷದಿಂದ ನಾನು ಇದನ್ನ ತಿಳ್ಕೊಂಡು, ಅಂದರೆ ತುಂಬ ರಿಸರ್ಚ್ ಮಾಡಿ ಎಲ್ಲ ನಾನು ಫಾಲೋ ಮಾಡ್ಕೊಂಡು ಬಂದಿರುವಂಥದ್ದು. ಒಂದೆರಡು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡೋದು ನನಗೆ ಯಾರು ಹೇಳಿಕೊಟ್ಟಿದ್ರು, ಬಟ್ ಅದಕ್ಕೂ ಇನ್ನೂ ಒಂದೆರಡು ಇಂಗ್ರೀಡಿಯೆಂಟ್ಸನ್ನು ಸೇರಿಸಿ ನಾನು ಮಾಡ್ತೀನಿ. ಇದರಿಂದ ಇನ್ನಷ್ಟು ಡಬಲ್ ಬೆನಿಫಿಟ್ ಸಿಗುತ್ತೆ. ಏನಂತಂದರೆ ಆಲ್ರೆಡಿ ಆ್ಯಕ್ಚುಲಿ ನನಗೂ ಸ್ವಲ್ಪ ಕೋಲ್ಡ್ ಆಗಿದೆ ಮತ್ತು ಗಂಟ್ಲು ಸ್ವಲ್ಪ ಚೇಂಜ್ ಆಗಿದೆ. ಬಟ್ ಒಂದೆರಡು ದಿನದಿಂದ ಇದನ್ನ ಕುಡಿತಾ ಇದ್ದೀನಿ. ನಾನೇನು ಸಾಮಾನ್ಯವಾಗಿ ನಾನು ಯಾವುದಕ್ಕೂ ತುಂಬ ಕಮ್ಮಿ, ತುಂಬ ರೇರ್ ನಾನು ಟ್ಯಾಬ್ಲೆಟ್ಸ್ಗಳನ್ನು ತಿನ್ನೋದು. ಒಂದೆರಡು ಮೂರು ದಿನದಿಂದ ಕಷಾಯ ಕುಡಿತಾ ಇದ್ದೇನೆ, ಸರಿಯಾಗ್ತಾ ಇದೆ. ಇನ್ನೊಂದೆರಡು ದಿನದಲ್ಲಿ ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ಇದು ಇನ್ನೊಂದು ಏನು ಅಂತಂದರೆ ನಿಮಗೆ ಗಂಟ್ಲು ನೋವು ಬಂದಾಗ ಅಥವಾ ಶೀತ ಆದಾಗ ಬಾಯಿ ರುಚಿ ಹೋಗುತ್ತೆ. ಈ ಬಾಯಿ ರುಚಿ ವಾಪಸ್ ಬರಲಿಕ್ಕೆ ಮತ್ತು ನಿಮ್ಗೆ ಏನಾದರೂ ಖಾರ ಖಾರ ತಿನ್ನಬೇಕು ಅಂತ ಆಸೆ ಆಗ್ತಾ ಇರುತ್ತೆ, ಅದಕ್ಕೆ ಕುಡಿಯೋದು ತುಂಬಾ ಒಳ್ಳೆಯದು. ಅಥವಾ ಬಿಸಿ ಬಿಸಿ ಕುಡಿಬೇಕು ಅಂತ ಏನಾದರೂ ಅನ್ನಿಸ್ತಾ ಇರುತ್ತಲ್ವ ಶೀತ ಆದಾಗ, ಅದಕ್ಕೆ ಕುಡಿಯೋದು ತುಂಬಾ ಒಳ್ಳೆಯದು. ತುಂಬಾ ಸಿಂಪಲಾಗಿ ಮಾಡ್ಬೋದು. ಏನಂತಂದರೆ ಒಂದು ಲೋಟ ಅಥವಾ ನಿಮಗೆ ಒಂದು ಲೋಟಕ್ಕಾಗುವಷ್ಟು ನಾನು ಹೇಳ್ತೀನಿ. ಒಂದು ಲೋಟಕ್ಕೆ ಅಂದರೆ ಒಂದು ಅಥವಾ ಎರಡು ಲೋಟ, ಜಾಸ್ತಿ ಅಂದರೆ ಎರಡು ಇಬ್ಬರು ಮೂವರು ಕುಡಿಯೋದಿದ್ರೆ ಒಂದೆರಡು ಲೋಟ ತಗೋಬೋದು, ಇಲ್ಲದ್ರೆ ಒಂದು ಲೋಟ ಸಾಕು. ಒಂದು ಲೋಟ ನೀರನ್ನು ಕುದಿಸಬೇಕು. ಕುದಿಸೋಕ್ಕಿಂತ ಮುಂಚೆ ಆ ನೀರಿಗೆ ನೀವು ಒಂದು ಸ್ವಲ್ಪ ಶುಂಠಿ, ಒಂದು ಇಂಚಷ್ಟು ಶುಂಠಿ, ಒಂದು 8-10 ಕಾಳುಮೆಣಸು ಇದನ್ನ ಗುದ್ದಿ ಅಂದರೆ ಜಜ್ಜಿಬಿಟ್ಟು ಹಾಕಿ ಕುದಿಸಬೇಕು. ಕುದಿಸುವಾಗ ಒಂದು ಕಲ್ಲುಪ್ಪನ್ನು ಸೇರಿಸಬೇಕು. ಒಂದು ಕಲ್ಲುಪ್ಪನ್ನು ಕುದಿಸುವಾಗ ಸೇರಿಸಬೇಕು.
ಈ ಶುಂಠಿ ಮತ್ತು ಕಾಳು ಮೆಣಸನ್ನು ನೀವು ಕುದಿಸಿ ರೆಡಿ ಮಾಡ್ತೀರಲ್ವ, ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಬಿಡಿ. ಒಂದು ಸರಿ ಒಂದೆರಡು ಮೂರು ನಿಮಿಷ ಕುದಿದಾದ ನಂತರ ಬಂದ್ ಮಾಡ್ಬೋದು. ಶುಂಠಿ ರಸ ಮತ್ತು ಆ ಕಾಳು ಮೆಣಸಿನ ರಸ ನೀರೊಳಗಡೆ ಸೇರ್ಕೊಳ್ಳುತ್ತಲ್ವ, ಅದಾದ ನಂತರ ಬಂದ್ ಮಾಡ್ಬೋದು. ಇದಕ್ಕೆ ಇನ್ನೊಂದು ಏನು ಅಂತಂದರೆ, ನೀವು ಒಂದೆಸಲು ಬೆಳ್ಳುಳ್ಳಿ ಬೇಕಾದರೂ ಸೇರಿಸ್ಬೋದು. ಆದರೆ ಬೆಳ್ಳುಳ್ಳಿ ಫ್ಲೇವರ್ ಕೆಲವರಿಗೆ ಇಷ್ಟ ಆಗಲ್ಲ, ಅದರಿಂದ ನೀವು ಸೇರಿಸೋದಿಲ್ಲದಿದ್ದರೂ ತೊಂದರೆ ಇಲ್ಲ. ಬಟ್ ಬೆಳ್ಳುಳ್ಳಿ ಸೇರಿಸಿದ್ರೆ ತುಂಬ ಉತ್ತಮ. ಬೆಳ್ಳುಳ್ಳಿ ಇರ್ಬೋದು ಅಥವಾ ಶುಂಠಿ ಮತ್ತು ಕಾಳುಮೆಣಸು ಶೀತಕ್ಕೆ ತುಂಬಾ ಒಳ್ಳೆಯದು, ದೇಹನ ವಾರ್ಮಾಗಿಡಲಿಕ್ಕೆ ತುಂಬಾ ಒಳ್ಳೆಯದು, ಗಂಟ್ಲು ನೋವು, ಗಂಟ್ಲು ಕೆರೆತ ಎಲ್ಲ ತುಂಬಾ ಬೇಗ ಕಮ್ಮಿ ಆಗುತ್ತೆ. ಇದಕ್ಕೆ ಆರ್ಗ್ಯಾನಿಕ್ ಆಗಿ ಇರುವಂಥ ಅರಿಶಿನ ಪುಡಿಯನ್ನು ಸ್ವಲ್ಪ ಸೇರಿಸಬೇಕು ಕುದಿಸುವಾಗ. ಚಿಟಿಕೆಯಷ್ಟು ಸೇರಿಸಿದರೆ ಸಾಕು ಕುದಿಸುವಾಗ. ಇದನ್ನೊಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಬಿಡಿ, ಒಂದು ಸ್ವಲ್ಪ ವಾರ್ಮ್ ಆಗಬೇಕಿದು. ಅಂದರೆ ತುಂಬ ತಣ್ಣಗಾಗಬಾರ್ದು, ಒಂದು ಸ್ವಲ್ಪ ಉಗುರು ಬೆಚ್ಚಕ್ಕಿಂತ ಸ್ವಲ್ಪ ಜಾಸ್ತಿ ಬಿಸಿ ಇರಬೇಕು. ಆಗ ಇದನ್ನ ಫಿಲ್ಟರ್ ಮಾಡಿಕೊಂಡು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಇದಕ್ಕೆ ಒಂದು ಚಮಚದಷ್ಟು ಜೇನುತುಪ್ಪ, ಅದಾದ ನಂತರ ಒಂದು ಅರ್ಧದಷ್ಟು ಲಿಂಬೆ ರಸನ ಸೇರಿಸಬೇಕು. ಬಿಸಿ ಇರುವಾಗ ಲಿಂಬೆ ರಸ ಮತ್ತು ಜೇನುತುಪ್ಪನ ಯಾವುದೇ ಕಾರಣಕ್ಕೆ ಸೇರ್ಸೋಕೆ ಹೋಗಬೇಡಿ. ನಾನು ಹೇಳಿದ್ದು ನೀವು ಇದನ್ನ ಕುದಿಸಿ ತಣಿಸ್ತೀರಲ್ವ, ತಣಿಸಿದ್ರೆ ಪೂರ್ತಿ ತಣ್ಣಗಲ್ಲ, ಸ್ವಲ್ಪ ಉಗುರು ಬೆಚ್ಚಾಗಿರಬೇಕು. ಅಥವಾ ಉಗುರು ಬೆಚ್ಚಲ್ಲಿ ಉಗುರು ಬೆಚ್ಚಗಿಂತ ಸ್ವಲ್ಪ ಜಾಸ್ತಿನೇ ಬಿಸಿ ಇರಬೇಕು, ಬಟ್ ತುಂಬ ಬಿಸಿ ಅಲ್ಲ. ಆ ಟೈಮಲ್ಲಿ ನಾವು ಜೇನುತುಪ್ಪ ಮತ್ತು ಲಿಂಬೆ ರಸನ ಸೇರಿಸ್ಕೋಬೇಕು. ನಿಮಗೆ ಬೇಕಾದರೆ ಟೇಸ್ಟಿಗೆ ಬೆಲ್ಲನ ಹಾಕೋಬೋದು. ನಾನೊಂದು ಸ್ವಲ್ಪ ಆರ್ಗ್ಯಾನಿಕ್ ಪುಡಿ ಬೆಲ್ಲ ತಂದಿಟ್ಟಿದ್ದೇನೆ, ಅದನ್ನ ಸೇರಿಸ್ಕೊತೀನಿ. ಆ ಬೆಲ್ಲನ ಸೇರಿಸಿ ಚೆನ್ನಾಗಿ ಕದಡ್ಕೊಳ್ಳಿ. ಅದನ್ನ ಕದಡಿ ಬಿಸಿ ಇರುವಾಗಲೇ ನಾವು ಟೀ ಹೇಗೆ ಕುಡಿತೀವಿ ನೋಡಿ, ಆ ಥರ ಕುಡಿಬೇಕು. ಎಷ್ಟು ವಾರ್ಮ್ ಫೀಲ್ ಕೊಡುತ್ತೆ ಅಂತಂದರೆ ನಿಮಗೆ ಕುಡಿತಾ ಇರಬೇಕಿದ್ರೆ ನಿಮಗೆ ಖುಷಿ ಆಗುತ್ತೆ. ಆ ಶುಂಠಿ ಫ್ಲೇವರ್ ಇರ್ಬೋದು, ಕಾಳುಮೆಣಸು ಫ್ಲೇವರ್, ಖಾರ, ಜೇನುತುಪ್ಪ, ಹನಿ ಮತ್ತು ಲಿಂಬೆ ರಸ, ಇದೆಲ್ಲ ಒಂಥರ ತುಂಬ ಒಳ್ಳೆ ನಿಮಗೆ ಕುಡಿಯೋದಕ್ಕೆ ಕೂಡ ಒಳ್ಳೆ ಫ್ಲೇವರ್ ಕೊಡುತ್ತೆ, ಒಳ್ಳೆ ಖುಷಿ ಆಗುತ್ತೆ. ಮತ್ತು ಗಂಟ್ಲಿಗೆ ಆ ಬಿಸಿ ಬಿಸಿ ಖಾರ ಖಾರ ಹೋಗುವಾಗ ಗಂಟ್ಲು ಕೂಡ ನಿಮಗೆ ರಿಲೀಫ್ ಆದಾಗ ಅನಿಸುತ್ತೆ, ಶೀತ ಕಮ್ಮಿ ಆಗುತ್ತೆ. ದಿನಕ್ಕೆ ಒಂದ್ಸರಿ ಕುಡಿದ್ರೆ ಸಾಕು, ಅಥವಾ ಜಾಸ್ತಿ ಕೋಲ್ಡ್ ಇದ್ದಾಗ ಬೆಳಗ್ಗೆ ಒಂದ್ಸರಿ, ಸಾಯಂಕಾಲ ಒಂದ್ಸರಿ, ಸಿಪ್ ಬೈ ಸಿಪ್, ಅಂದರೆ ನೀವು ಟೀ ಹೇಗೆ ಕುಡಿತೀರಿ, ಬಿಸಿ ಟೀ ಹೇಗೆ ಕುಡಿತೀರ ಆ ಥರ ಕುಡಿಬೇಕು. ಕರೆಕ್ಟಾಗಿ ಗಂಟ್ಲಿಂದ ಇಳ್ಕೊಂಡು ಹೋಗ್ಬೇಕು. ಆಗಲೇ ನಮಗೆ ಗಂಟ್ಲು ಎದೆಯಲ್ಲಿ ಕಟ್ಕೊಂಡಿರೋ ಕಫ ಎಲ್ಲ ಕ್ಲಿಯರ್ ಆದಾಗ ಅನ್ನಿಸ್ತಿರುತ್ತೆ. ಕುಡಿಯೋದಕ್ಕೂ ತುಂಬ ಖುಷಿ ಆಗುತ್ತೆ, ದೇಹಕ್ಕೆ ಅಷ್ಟು ಅದ್ಭುತವಾಗಿರುವಂಥ ಬೆನಿಫಿಟ್ ಇದೆ ಇದರಿಂದ. ಕಫ, ಶೀತ ಇದನ್ನ ಕಮ್ಮಿ ಮಾಡುತ್ತೆ. ಏನಾದರೂ ಇಂಡೈಜೆಷನ್, ಹೊಟ್ಟೆಯಲ್ಲಿ ಹೊಟ್ಟೆ ನೋವು, ಗ್ಯಾಸ್ ಈ ಥರದ ಪ್ರಾಬ್ಲಮ್ ಇರುತ್ತಲ್ವ, ಅದನ್ನ ಕ್ಲಿಯರ್ ಮಾಡುತ್ತೆ. ಎಲ್ಲದಕ್ಕಿಂತ ಜಾಸ್ತಿಯಾಗಿ ದೇಹದಲ್ಲಿ ಏನಾದರೂ ನಂಜಿನಂಶ, ಟಾಕ್ಸಿಕ್ ಅಂಶ, ನಂಜಿನಂಶ ಇದ್ದರೆ ಅದು ಕೂಡ ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ. ಟೋಟಲಾಗಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಲಿಕ್ಕೆ ಕೂಡ ಈ ಕಷಾಯ ತುಂಬಾ ಒಳ್ಳೆಯದು. ಸೊ ಖಂಡಿತವಾಗ್ಲೂ ಇದನ್ನ ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಮಕ್ಕಳಿಗೆ ಒಂದು ಕಾಲು ಲೋಟದಷ್ಟು ಕುಡಿಸ್ಬೋದು. ದೊಡ್ಡ ಮಕ್ಕಳು ಅಂತ ಅಂದರೆ ಒಂದು 10-12 ವರ್ಷ ನಂತರದವರಾದರೆ ಒಂದು ಲೋಟದಷ್ಟು ಕೊಡ್ಬೋದು. ಏನೂ ತೊಂದರೆ ಇಲ್ಲ. ಅದಕ್ಕಿಂತ ಚಿಕ್ಕ ಮಕ್ಕಳಾದರೆ ಅರ್ಧ ಲೋಟದಷ್ಟು ಈ ಕಷಾಯನ ಕುಡಿಸ್ಬೋದು. ಇದೇನಂತ ಸ್ಟ್ರಾಂಗ್ ಆಗಿರುವಂಥ ಕಷಾಯ ಅಲ್ಲ. ಇದನ್ನ ನಿಮಗೆ ಒಂದು ಸ್ವಲ್ಪ ಜಾಸ್ತಿ ಕೋಲ್ಡ್ ಇದೆ ಅಂತಂದರೆ ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡ್ಕೋಬೋದು. ಅಂದರೆ ಕಾಳುಮೆಣಸು ಸ್ವಲ್ಪ ಜಾಸ್ತಿ ಹಾಕೋಬೋದು, ಹಾಗೆಯೇ ಶುಂಠಿ ಸ್ವಲ್ಪ ಜಾಸ್ತಿ ಹಾಕೋಬೋದು.
ಒಂದು ಸ್ಪೂನ್ ಜೇನುತುಪ್ಪ ಹಾಕೊಳ್ಳಿ, 1.5 ಸ್ಪೂನ್ ಜೇನುತುಪ್ಪ ಹಾಕೋಬೋದು. ಸ್ವಲ್ಪ ಸ್ಟ್ರಾಂಗಾಗಿ ಮಾಡ್ಕೊಂಡು ಕುಡಿಬೋದು. ಆರ್ಗ್ಯಾನಿಕ್ ಅರಿಶಿನ ಪುಡಿಯನ್ನು ಹಾಕೋದಕ್ಕೆ ಮರಿಬೇಡಿ. ಅರಿಶಿನ ಶೀತನ ಕಮ್ಮಿ ಮಾಡಲಿಕ್ಕೆ, ಕಫನ ರಿಮೂವ್ ಮಾಡೋದಕ್ಕೆ ತುಂಬಾ ಒಳ್ಳೆಯದು. ಈ ವಿಡಿಯೋ ಅಂದರೆ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.